ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ನಿಮಗೆ ಅರಿಶಿಣದ ಕಡುಬು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೆ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ, ನಾನಿಲ್ಲಿ ಒಣ ಕೊಬ್ಬರಿನ ಪೌಡ್ರ್ ಮಾಡಿ ತೊಗೊಂಡಿದ್ದೀನಿ. ಈ ಥರ ಪೌಡ್ರ್ ಮಾಡ್ಕೋಬೇಕು ಮಿಕ್ಸಿಯಲ್ಲಿ. ಅದರಲ್ಲಿ ನಾನು 1 ಕಪ್ಪು ಸಕ್ಕರೆ ಮತ್ತು 1 ಕಪ್ಪು ಬೆಲ್ಲನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಟೇಸ್ಟು ಎರಡು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಆ್ಯಕ್ಚುಲಿ ಬೆಲ್ಲದಲ್ಲೇ ಮಾಡಿದ್ರೆ ಸೂಪರಾಗಿರುತ್ತೆ. ನನಗೆ ಬೆಲ್ಲ ಕಮ್ಮಿ ಇರೋದ್ರಿಂದ ನಾನು ಸಕ್ಕರೆ ಕೂಡ ಹಾಕ್ಕೊಂಡಿದ್ದೀನಿ. ನೀವು ಬರೀ ಬೆಲ್ಲ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಹಾಕಿದ್ಮೇಲೆ ನೀಟಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇಲ್ಲಿ ನಾನಿಲ್ಲಿ ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಏಲಕ್ಕಿ ಹಾಕೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಜಾಸ್ತಿ ಆಗುತ್ತೆ ಅಂತ. ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಪೌಡ್ರನ್ನ ರೆಡಿ ಆಗುತ್ತೆ. ನಾನು ಹೇಳ್ದಂಗೆ ನಿಮಗೆ ಸಕ್ಕರೆ ಇಷ್ಟ ಇಲ್ಲ ಅಂದರೆ ಬೆಲ್ಲದಲ್ಲಿ ಕೂಡ ಮಾಡ್ಕೋಬೋದು. ಬೆಲ್ಲ ಪೂರ್ತಿ ಬೆಲ್ಲ ಹಾಕ್ಕೊಂಡು ಮಾಡಿಕೊಂಡ್ರೆ ರಸ ರಸವಾಗಿ ಸೂಪರಾಗಿ ಬರುತ್ತೆ ಕಡುಬು, ತುಂಬ ಚೆನ್ನಾಗಿರುತ್ತೆ. ನಾನು ಸಕ್ಕರೆ ಕಮ್ಮಿ, ಬೆಲ್ಲ ಕಮ್ಮಿ ಇರೋದ್ರಿಂದ ಸಕ್ಕರೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಗೋಧಿ ಹಿಟ್ಟು ಕಲಸಿ ಇಟ್ಕೊಂಡಿದ್ದೀನಿ. ನೋಡಿ, ಕಡುಬು ಮಾಡೋಕ್ಕೆ ಸ್ವಲ್ಪ ಹಿಟ್ಟು ನಾನು ಗಟ್ಟಿನೇ ನದ್ಕೊತೀನಿ. ಮಾಡೋದೆಲ್ಲ ಅಕ್ಕಿ ಹಿಟ್ಟಲ್ಲಿ ಮಾಡ್ತಾರೆ, ನಾನು ಇಲ್ಲಿ ಗೋಧಿ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ ಕಡುಬು. ಅಕ್ಕಿ ಹಿಟ್ಟಲ್ಲಿ ಮಾಡೋದ್ರಿಂದ ಅದು ತಿಳಿವಾಗೆ ಬೇಯಿಸ್ಕೊಂಡು ಮಾಡ್ಕೊತಾರೆ ಮಂಗಳೂರು ಶೈಲಿಯಲ್ಲಿ. ನಾವು ಇವಾಗ ಮಾಡ್ತಾ ಇರೋದು ನಮ್ಮ ಉತ್ತರ ಕರ್ನಾಟಕ ರೀತಿಯಲ್ಲಿ ನಾನು ಮಾಡ್ತಾಯಿದ್ದೀನಿ. ಗೋಧಿ ಹಿಟ್ಟನ್ನ ನಾದ್ಕೊಂಡು ಈ ಥರ ದೊಡ್ಡದಾಗಿ ಒಂದು ಚಪಾತಿನ ಮಾಡ್ಕೋಬೇಕು ಎಣ್ಣೆ ಹಚ್ಚಿ. ನೋಡಿ, ನೀಟಾಗಿ ಅದನ್ನು ಅಗಲವಾಗಿ ಚಪಾತಿನ ಲಟ್ಟಿಸ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ, ತಿನ್ನೋಕೆ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ನೀವು 2 ದಿವಸ ಇಟ್ಕೊಂಡು ಕೂಡ ತಿನ್ಬೋದು, ಇದು ಏನೂ ಆಗೋದಿಲ್ಲ. ಅರಿಶಿಣ ಎಲೆ ಹಾಕೋದ್ರಿಂದ ಟೇಸ್ಟ್ ಕೂಡ ಇನ್ನೂ ತುಂಬ ಚೆನ್ನಾಗೇ ಬರುತ್ತೆ ಅದು. ನೋಡಿ, ಇಲ್ಲಿ ಅರಿಶಿಣದ ಎಲೆನ ನಾನು ತಂದು ತೊಳೆದು ಇಟ್ಕೊಂಡಿದ್ದೀನಿ. ಅರಿಶಿಣದ ಎಲೆ ತುಂಬ ಘಮ ಇರುತ್ತೆ, ಕುದೀತಾ ಇದ್ರೇ ಕಡುಬು ಅಷ್ಟು ಟೇಸ್ಟಾಗಿ ಅನಿಸುತ್ತೆ ನಮಗೆ, ತುಂಬ ಘಮ ಬರುತ್ತೆ. ಇವಾಗ ಅದೇ ಅಳತೆಯಲ್ಲಿ ಎಲೆ ಎಷ್ಟಿದೆಯೋ ಇಷ್ಟು ದೊಡ್ಡದಾಗಿ ಚಪಾತಿ ಮಾಡಿಕೊಂಡು ಎಲೆ ಇಟ್ಕೊಂಡು ಅದೇ ಸೈಜಿಗೆ ನಾನಿಲ್ಲಿ ಚಪಾತಿನ ಕಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಕೂಡ ನೀವು ಮಾಡ್ಕೋಬೋದು. ನಾನು ಮತ್ತೆ ಇನ್ನೊಂದು ತೋರಿಸ್ತೀನಿ, ಆ ರೀತಿ ಕೂಡ ನೀವು ಮಾಡ್ಕೋಬೋದು. ತುಂಬ ಸುಲಭವಾಗಿ ಈ ಅರಿಶಿನ ಕಡುಬನ್ನ ರೆಡಿ ಆಗುತ್ತೆ. ತಿನ್ನೋಕೆ ಕೂಡ ತುಂಬ ಟೇಸ್ಟಾಗಿರುತ್ತೆ. ಪ್ರತಿಯೊಬ್ಬರು ಇಷ್ಟಪಟ್ಟು ತಿಂತಾರೆ ಕಡುಬನ್ನ. ಘಮ ಬರ್ತಾ ಇದ್ದರೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ ಇದು. ಈ ಥರ ನೀವು ಅಳತೆ ಮಾಡಿಕೊಂಡು ಕೂಡ ಕಟ್ ಮಾಡ್ಕೋಬೋದು. ಇಲ್ಲ ನಮ್ಗೆ ಈ ಥರ ಎಲ್ಲ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂದರೆ ನೀವು, ನಾನು ಇನ್ನೊಂದು ಸ್ಟೆಪ್ಪು ತೋರಿಸ್ತೀನಿ, ಆ ರೀತಿ ಕೂಡ ನೀವು ಮಾಡಿ ಇಟ್ಕೋಬೋದು ಕಡುಬನ್ನ. ತಿನ್ನೋಕ್ಕೆ ತುಂಬ ಟೇಸ್ಟಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ದೊಡ್ಡವ್ರಿಗೆ ಕೂಡ ಇಷ್ಟ ಆಗುತ್ತೆ. ಯಾವಾಗಾದರೂ ಹಬ್ಬದಲ್ಲಿ ಕೂಡ ನೀವು ಮಾಡ್ಕೋಬೋದು. ಇಲ್ಲ ಅಂದರೆ ಜಾಸ್ತಿ ಕೊಬ್ಬರಿ ಎಲ್ಲ ಅಮಾವಾಸ್ಯೆಗೆಲ್ಲ ಒಡೆದಿರೋ ಕೊಬ್ಬರಿ ಒಣಗಿಸಿ ಇಟ್ಕೊಂಡಿದ್ರೆ ವೇಸ್ಟ್ ಮಾಡೋದು ಬೇಡ, ಈ ಥರ ಒಣಗಿಸಿ ಕಡುಬನ್ನ ಮಾಡಿಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಎಲೆ ಮೇಲೆ ಕಟ್ ಮಾಡಿಕೊಂಡಿರೋಂಥ ಚಪಾತಿದು ಎಲೆನ ಹಾಕ್ತಾಯಿದ್ದೀನಿ. ಅದೇ ಸೈಜ್ಗೆ ಕಟ್ ಮಾಡ್ಕೊಂಡಿದ್ದ ಅದೇ ಎಲೆ ಮೇಲೆ ನಾನು ಹಾಕ್ತಾಯಿದ್ದೀನಿ. ಇವಾಗ ನೀಟಾಗಿ ಎಲೆ ಮೇಲನ್ನ ಹಾಕ್ಕೋಬೇಕು.
3 ಎಲೆನ ಕಟ್ ಮಾಡ್ಕೊಂಡಿದ್ದೀನಿ. 3 ಎಲೆನೂ ಇಲ್ಲಿ ಹಾಕ್ತಾಯಿದ್ದೀನಿ. ಇದನ್ನು ಹಾಕ್ಕೊಂಡಾದಮೇಲೆ ಇದ್ರ ಮೇಲೆ ನಾವಿಲ್ಲಿ ಈಗ ಪುಡಿ ಮಾಡ್ಕೊಂಡಿರುವಂಥ ಕೊಬ್ಬರಿ ಪುಡಿನ ಇದ್ರ ಮೇಲೆ ಹಾಕ್ಕೋತಾ ಇದ್ದೀನಿ ನೋಡಿ. ಈ ಥರ ಹಾಕ್ಕೋಬೇಕು. ಇದು ಅಂಟಿಸ್ಬೇಕಂತ ಏನಿಲ್ಲ, ಸುಮ್ಮನೆ ನಾವು ಹಿಂಗೆ ಹಾಕ್ಕೊಂಡ್ರು ಕೂಡ ಅದು ಹಂಗೆ ಇರುತ್ತೆ, ಅಂಟಲ್ಲ. ಅದು ಅಂಟಿಲ್ಲ ಅಂದರೆ ಏನೂ ಆಗಲ್ಲ, ಚೆನ್ನಾಗಿ ಹಾಗೆ ಕುತ್ಕೊಳ್ಳುತ್ತೆ, ಏನಾಗಲ್ಲ. ನಾನಿವಾಗ ಅದನ್ನೇ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಮಾಡಿದ್ರೆ ಅದು ಅಂಟಲ್ಲ, ಹಾಗೆ ಇರುತ್ತೆ. ಆದರೆ ನೀರೊಳಗಡೆ ಕುದಿಯೋ ಟೈಮಲ್ಲಿ ಏನೂ ಬಿಟ್ಕೊಳ್ಳಲ್ಲ, ಏನಿಲ್ಲ, ಹಾಗೇ ಇರುತ್ತೆ ನೋಡಿ. ಎಷ್ಟ್ರ ತೊಗೊಂಡ್ರೆ ಪುಡಿ ಪೌಡ್ರ್ ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರೆ ಅಂಟುತ್ತೆ, ಜಾಸ್ತಿ ಹಾಕ್ಕೊಂಡ್ರೆ ಬಿಟ್ಕೊಂಡ್ಬಿಡುತ್ತೆ. ಪೌಡ್ರ್ ಕಮ್ಮಿ ಹಾಕಿದ್ರೆ ಟೇಸ್ಟ್ ಇರೋಲ್ಲ, ಹಾಗಾಗಿ ನಾನು ಫುಲ್ ಹಾಕಿ ಮಾಡಿದ್ದೀನಿ. ಇವಾಗ ನೋಡಿ ಬೇಯಕ್ಕೆ ಇಡ್ತಾ ಇದ್ದೀನಿ. ಈ ಥರ ನಾವು ಜಲ್ಲೆಡೆಯಲ್ಲಿ ಇಟ್ಕೋಬೇಕು. ಈ ಥರ ತೂತಿರೋ ಚಾಣಿ ತೊಗೊಂಡ್ಬಿಟ್ಟು ಅದರೊಳಗಡೆ ಈ ಥರ ನಾವು ಬಾಯಿನ ಮೇಲೆ ಮಾಡಿ ಇಟ್ಕೋಬೇಕು. ಏನು ಫೋಲ್ಡರ್ ಮಾಡಿರ್ತೀವೋ ಅದನ್ನು ಮೇಲಾಗಬೇಕು. ಆವಾಗ ಅದನ್ನು ಕಟ್ಟಾಗಿ ಪೌಡ್ರನ್ನ ಉದ್ರಲ್ಲ. ಇಲ್ಲಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ ಈ ಪ್ಲೇಟ್ ಸೈಜ್ಗೆ. ನಾನಿಲ್ಲಿ ನೋಡಿ ಎಲೆನ ಕಟ್ ಮಾಡ್ಕೊತಾ ಇದ್ದೀನಿ. ಅದೇ ಥರ ದೊಡ್ಡ ಚಪಾತಿನ ಮಾಡಿಕೊಂಡು ಪ್ಲೇಟ್ ಇಟ್ಕೊಂಡು ಅದೇ ಸೈಜಲ್ಲಿ ನಾನು ಒಂದೇ ಸೈಜಲ್ಲಿ ಎಲೆನ ಕಟ್ ಮಾಡಿ ತೊಗೊತಾ ಇದ್ದೀನಿ. ಈ ಥರ ಕಟ್ ಮಾಡಿ ತೊಗೊಳ್ಳೋದ್ರಿಂದ ಒಂದೇ ಸೈಜಾಗಿ ಸಿಗುತ್ತೆ, ಒಂದು ನಮಗೆ ಮಾಡೋಕ್ಕೆ ಕೂಡ ತುಂಬ ಜಾಸ್ತಿ ಸಿಗುತ್ತೆ. ಇಲ್ಲಾಂದರೆ ಚಿಕ್ಕ ಚಿಕ್ಕ ಎಲೆನ ನಾವು ಲಟ್ಟಿಸ್ಕೊಂಡು ಕೂತ್ಕೊಳ್ಳೋಕ್ಕೆ ಲೇಟ್ ಆಗುತ್ತೆ. ಈ ಥರ ನಾವು ಬೇಗ ಮಾಡ್ಕೋಬೋದು, ತೆಳುವಾಗಿ ಕೂಡ ಆಗುತ್ತೆ ಈ ಥರ ಎಲೆ ಲಟ್ಟಿಸ್ಕೊಂಡ್ರೆ. ನಾವು ಒಂದೊಂದಾಗಿ ಲಟ್ಟಿಸ್ಕೊಳ್ಳೋ ಟೈಮಲ್ಲಿ ಸ್ವಲ್ಪ ದಪ್ಪ ಆಗುತ್ತೆ, ನೋಡ್ಕೊಂಡು ಮಾಡ್ಕೊಂಡ್ರೆ ಅದು ಕೂಡ ತೆಳುವಾಗೆ ಬರುತ್ತೆ. ಆದರೆ ಈ ರೀತಿ ಮಾಡೋದ್ರಿಂದ ತುಂಬ ಬೇಗ ಬರುತ್ತೆ ಅಂತ ನನ್ನ ಉದ್ದೇಶ. ನೋಡಿ ದೊಡ್ಡ ದೊಡ್ಡದಾಗಿ ಆಗುತ್ತೆ ಕೂಡ, ಮತ್ತು ಇದು ತಿನ್ನೋಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ, ಬೇಗ ಕೂಡ ಆಗುತ್ತೆ ಮಾಡೋಕ್ಕೆ. ನಿಮ್ಮ ಮನೆಗೆ ಯಾರಾದರೂ ನೆಂಟರು ಬಂದಾಗ ನೀವು ದಿಢೀರಾಗಿ ಮಾಡಬೇಕಂದ್ರೆ ಈ ರೀತಿ ಕೂಡ ನೀವು ಮಾಡಿ ಕೊಡ್ಬೋದು. ಸ್ವೀಟಾಗಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಎಲೆಯಲ್ಲಿ ಇಟ್ಕೊಂಬಿಡಿ. ಈ ರೀತಿ ಇಟ್ಬಿಟ್ಟು ಇಟ್ಟರೆ ಅರಿಶಿಣದ ಎಲೆನ ಟೇಸ್ಟು ಹಾಗೆ ಬರುತ್ತೆ. ನೋಡಿ ಇನ್ನೊಂದು ಎಲೆನ ನಾನು ನಿಮಗೆ ತುಂಬಿ ತೋರಿಸ್ತಾ ಇದ್ದೀನಿ. ಇನ್ನು ಎರಡು ರೀತಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಇದನ್ನು ಇವಾಗ ನೀರು ಕುದೀತಾ ಇದೆ, ಕುದಿಯೋಕ್ಕೆ ಇಲ್ಲಿ ಇಟ್ಬಿಟ್ಟು ನಾನು ಇನ್ನನ್ನು ನಿಮಗೆ ಕಡುಬನ್ನ ಮಾಡಿ ತೋರಿಸ್ತೀನಿ. ಇವಾಗ ಇದು ಕುದೀತಾ ಇರಲಿ, ಅಲ್ಲಿವರೆಗೂ ನಾವು ಇನ್ನೊಂದು ರೀತಿ ಕಡುಬನ್ನ ಮಾಡಿ ನಿಮಗೆ ತೋರಿಸ್ತೀನಿ. ಚಿಕ್ಕ ಚಿಕ್ಕ ಉಳ್ಳೆಗಳನ್ನ ತಗೊಂಡು ಈ ರೀತಿ ಚಿಕ್ಕ ಚಿಕ್ಕದಾಗಿ ಎಲೆಗಳನ್ನ ಮಾಡಿಕೊಂಡು ಅದ್ರ ಒಳಗಡೆ ತುಂಬಿಕೊಂಡ್ರೆ ಇನ್ನೂ ಸೂಪರಾಗೆ ಬರುತ್ತೆ. ಇದು ನಮಗೆ ಚೆನ್ನಾಗಿ ಅನುಕೂಲ ಬರುತ್ತೆ. ಇದು ನಮ್ಮ ಉತ್ತರ ಕರ್ನಾಟಕ ರೀತಿಯಲ್ಲಿ ಮಾಡುವಂಥ ಕಡುಬು. ನಾನು ಆವಾಗಲೇ ಅರಿಶಿಣ ಎಲೆ ತೋರಿಸಿರೋದು ನಿಮಗೆ, ಮಂಗಳೂರು ಶೈಲಿಯಲ್ಲಿ ಮಾಡುವಂಥದ್ದು ಅರಿಶಿಣ ಕಡುಬದು. ಇವಾಗ ಈ ರೀತಿ ನಾನು ಮಾಡೋದು ನೋಡಿ.
ಈ ರೀತಿ ಮಾಡೋದ್ರಿಂದ ಅದು ಬಿಟ್ಕೊಳ್ಳಲ್ಲ ಅಂತ ಬಾಯಿ, ಹಾಗಾಗಿ ಆ ರೀತಿ ಮಾಡ್ಕೋಬೇಕು. ಇವಾಗ ನೋಡಿ ಕಡುಬು ಕುದ್ದು ರೆಡಿಯಾಗಿದೆ. ಇದು ತುಂಬ ಘಮ ಬರ್ತಾಯಿದೆ, ಅರಿಶಿಣದ ಎಲೆದು ಘಮನ ತಡ್ಕೊಳ್ಳೋಕ್ಕಾಗ್ತಾಯಿಲ್ಲ, ಅಷ್ಟು ಟೇಸ್ಟಾಗಿ ಬರ್ತಾಯಿದೆ. ತಿನ್ನಬೇಕು ಅನಿಸುತ್ತೆ ನೋಡಿದ್ರೇ. ನನಗಂತೂ ತುಂಬ ಇಷ್ಟ ಅರಿಶಿಣದ ಕಡುಬು. ನಿಮಗೂ ಕೂಡ ಇಷ್ಟ ಆಗಿದ್ದರೆ ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟ ಆಗುತ್ತೆ. ಒಂದು ಸತಿ ನೀವು ಬರೀ ಬೇಯಿಸ್ಕೊಂಡ್ರೆ ಸಾಕು, ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರ, ಅಷ್ಟು ಟೇಸ್ಟ್ ಆಗುತ್ತೆ, ಅಷ್ಟು ಸೂಪರಾಗಿ ಬರುತ್ತೆ. ಇವಾಗ ನೋಡಿ ಈ ಅರಿಶಿಣ ಕಡುಬನ್ನ ರೆಡಿಯಾಗಿದೆ. ಒಂದೊಂದಾಗಿ ಎಲೆನ ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬೆಂದಿದೆ ನೀವೇ ನೋಡ್ತಾ ಇರಬೇಕು, ಒಂಚೂರು ಆಚೆ ಬಂದಿಲ್ಲ. ಕೊಬ್ಬರಿ ತುಂಬ್ಕೊಂಡಿರೋದು ಹೆಂಗೆ ತುಂಬಿದ್ದೀನೋ ಎಲ್ಲ ಹಾಗೇ ಇದೆ ನೋಡಿ. ಎಷ್ಟು ಸೂಪರಾಗಿ ಕಡುಬನ್ನ ರೆಡಿಯಾಗಿದ್ದಾವೆ. ನಿಮಗೂ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಈ ಕಡುಬನ್ನ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಇವಾಗ ನಾನು ಮಾಡಿರುವಂಥ ನಮ್ಮ ಉತ್ತರ ಕರ್ನಾಟಕ ರೀತಿಯ ಕಡುಬನ್ನ ನಿಮಗೆ ಹಾಕಿ ತೋರಿಸ್ತಾ ಇದ್ದೀನಿ. ಈ ಥರನೇ ಎಲೆನ ಇಟ್ಕೊಂಡು ಬಿಡೋದು ನೋಡಿ, ತೂತಿರೋ ಚಲ್ಲುಡಿಯಲ್ಲಿ ಈ ಥರ ಎಲೆನ ಇಟ್ಕೋಬೇಕು. ಅರ್ಶಿಣದ ಎಲೆನ ಈ ಥರ ಇಟ್ಕೊಂಡ್ಬಿಟ್ಟು ಇದ್ರ ಮೇಲೆ ನಾವು ಕಡುಬನ್ನ ಇಟ್ಕೊಂಡು ಬರೋಣ. ನೋಡಿ ಇದರಲ್ಲಿ ಎಷ್ಟು ಆಗುತ್ತೋ ಅಷ್ಟು ಕಡುಬನ್ನ ನಾನಿವಾಗ ಇಟ್ಟು ತೋರಿಸ್ತೀನಿ ನಿಮಗೆ. ನೋಡಿ ಈ ಥರ ಕಡುಬನ್ನ ನಾನು ಇಟ್ಟಿದ್ದೀನಿ. ಇದನ್ನು ಕೂಡ ಬೇಯಕ್ಕೆ ಇಡ್ತಾ ಇದ್ದೀನಿ ಇವಾಗ. ಈ ರೀತಿ ಇಟ್ಟು ಕೂಡ ನೀವು ಮಾಡ್ಕೋಬೋದು. ಅರಿಶಿಣದ ಎಲೆ ಕಡುಬು ಚೆನ್ನಾಗೇ ಬರುತ್ತೆ, ಟೇಸ್ಟ್ ಕೂಡ ಅದೇ ಥರ ಇರುತ್ತೆ. ಇವಾಗ ನೋಡಿ ಅರಿಶಿಣದ ಕಡುಬು ಕುದ್ದು ರೆಡಿಯಾಗಿದೆ. ನೋಡ್ತಾ ಇರಬೇಕು ನೀವು, ಕುದ್ದಿದ್ದು ಶೈನಿಂಗ್ ಬರುತ್ತೆ. ಕಡುಬು ಕುದ್ದಿದ್ದು ಆವಾಗಲೇ ಗೊತ್ತಾಗ್ಬಿಡುತ್ತೆ ನಿಮಗೆ. ಕುದ್ದಿಲ್ಲ ಅಂದರೆ ಶೈನಿಂಗ್ ಬರಲ್ಲ ಕಡುಬು, ಕುದ್ರೆ ಮಾತ್ರ ಶೈನಿಂಗ್ ಬರ್ತವೆ. ನೋಡ್ತಾ ಇರಬೇಕು ಇಲ್ಲಿ ಶೈನಿಂಗ್ ಬರ್ತಾ ಇದೆ ಕಡುಬು. ಇವಾಗ ನಮ್ಮ ಉತ್ತರ ಕರ್ನಾಟಕ ಕೊಬ್ಬರಿ ಕಡುಬು ರೆಡಿಯಾಗಿದೆ. ಅದೇ ಥರ ಡಿಸೈನ್ ಆಗಿ ಮಾಡ್ಕೋಬೇಕಂದ್ರೆ ಈ ರೀತಿ ಕೂಡ ನೀವು ಮಾಡ್ಕೋಬೋದು. ಸಮೋಸ ಥರ ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಹೊಸ ರೀತಿ ಡಿಸೈನ್ ಆಗಿದೆಯಲ್ಲ ಅಂತ. ಆ ಥರ ನೀವು ಮಾಡ್ಕೋಬೇಕಂದ್ರೆ ಈ ಥರ ತುಂಬ್ಕೋಬೇಕಾಗತ್ತೆ. ನಾನಿಲ್ಲಿ ನಿಮಗೆ ತುಂಬಿ ತೋರಿಸ್ತೀನಿ ನೋಡಿ. ಈ ಥರ ಹಾಕ್ಕೊಂಡು ಎಲೆನ ಈ ಥರ ಇಟ್ಕೋಬೇಕು. ಅದನ್ನು ಈ ಎಲೆನ ಎರಡು ಜಾಯಿಂಟ್ ಮಾಡ್ಕೋಬೇಕು ಈ ಥರ. ಆಮೇಲೆ ಈ ಎಲೆ ತೊಗೊಂಬಂದು ಅದಕ್ಕೆ ಜಾಯಿಂಟ್ ಮಾಡ್ಕೋಬೇಕು. ಆಮೇಲೆ ಇದನ್ನು ಮೂರನ್ನ ಈ ಥರ ನಾವು ಅಂಟಿಸ್ಕೋಬೇಕು. ಇವಾಗ ನೋಡಿ ಈ ರೀತಿ ಕಡುಬನ್ನ ರೆಡಿಯಾಗಿದೆ. ಇದಕ್ಕೆ ಏನು ಮಾಡೋಕ್ಕಿಲ್ಲ, ಇದೇ ಥರ ನಾವು ಮಾಡಿ ಎಲ್ಲನೂ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಕೂಡ ನಾನು ಬೇಯಿಸೋಕ್ಕೆ ಇಡ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಒಂದು 5 ನಿಮಿಷದಲ್ಲೇ ಎಲ್ಲ ಬೆಂದುಬಿಡ್ತವೆ, ಬೇಗ ಆಗಿಬಿಡ್ತವೆ ಕಡುಬು, ಟೈಮೇ ತೊಗೊಳಲ್ಲ, ತುಂಬ ಬೇಗ ಬೇಗ ಆಗಿಬಿಡ್ತವೆ. ನೋಡಿ ಇವು ಕೂಡ ಕುದ್ದು ರೆಡಿಯಾಗಿದೆ.
ತೆಗಿತಾ ಇದ್ದೀನಿ ಕಡುಬನ್ನ ನೋಡಿ. ಇವಾಗ ನಾನು ನಿಮಗೆ 3 ರೀತಿ ಕಡುಬನ್ನ ತೋರಿಸಿದ್ದೀನಿ. ನಿಮಗೆ ಯಾವ ರೀತಿ ಇಷ್ಟ ಆಯಿತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ಲೇಬೇಕು ನೀವು ನನಗೆ. ಇನ್ನೂ ಹೊಸ ಹೊಸ ರೆಸಿಪಿಗಾಗಿ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ರೆಸಿಪಿಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ. ಹಾಗೆ ಈ ವಿಡಿಯೋಕ್ಕೆ ಖಂಡಿತ ಒಂದು ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.